ಶ್ರೀಮತೇ ರಾಮಾನುಜಾಯ ನಮಃ. ನಮಃ ಸಕಲಕಲ್ಯಾಣದಾಯಿನೇ ಚಕ್ರಪಾಣಯೇ ವಿಷಯಾರ್ಣವಮಗ್ನಾನಾಂ ಸಮುದ್ಧರಣಹೇತವೇ. ಶ್ರೀಮತೇ ರಾಮಾನುಜಾಯ ನಮಃ. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ನೀವೆಲ್ಲ ನೋಡುತ್ತಿರುವುದು ಲಕ್ಷ್ಮೀನಾರಾಯಣ ಸಾಲಗ್ರಾಮ. ಈ ಲಕ್ಷ್ಮೀನಾರಾಯಣ ಸಾಲಗ್ರಾಮ ನೇಪಾಳದಿಂದ ಬಂದಿರುವಂತಹದ್ದು, ಗಂಡಕಿ ನದಿಯಲ್ಲಿ ದೊರೆತಿರುವಂತಹ ಒಂದು ಸಾಲಗ್ರಾಮ. ಇದು ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದಂತಹ ಶ್ರೀಯುತ ಅರವಿಂದ ಶರ್ಮಾರವರಿಗೆ ಸೇರಿದ್ದು. ಅವರು ಇಲ್ಲಿ ವಿಜಯಲಕ್ಷ್ಮೀ ತಾಯಿಯ ಮುಂದೆ ವಿಜಯಲಕ್ಷ್ಮಿಯ ಅನುಷ್ಠಾನಗಳು ಆಗುವಾಗ ಆ ತಾಯಿಯ ಅನುಗ್ರಹದಿಂದ ಇಲ್ಲಿ ಕೂಡ ಲಕ್ಷ್ಮೀನಾರಾಯಣರ ಸಾನ್ನಿಧ್ಯ ಬರಲಿ ಅಂತ ಹೇಳಿದ್ರಿಂದ ಇಲ್ಲಿ ಕೂಡ ಪೂಜೆ ಆಗಿ ನಮ್ಮ ಸಾಲಗ್ರಾಮಗಳ ಜೊತೆಯಲ್ಲಿ ಇಲ್ಲಿ ಅನೇಕ ಸಾಲಗ್ರಾಮ ಕ್ಷೇತ್ರಗಳೇ ಇವೆ. ಆ ಪೂಜೆಯ ಜೊತೆಯಲ್ಲಿ ಶ್ರೀ ರಾಮಾನುಜಾಚಾರ್ಯರ ಅನುಗ್ರಹದೊಂದಿಗೆ ಈ ಲಕ್ಷ್ಮೀನಾರಾಯಣನ ಅನುಗ್ರಹ ಇಲ್ಲಿ ಆಗಲಿ ಅಂತ ಹೇಳಿ ಇಲ್ಲಿ ಈ ಒಂದು ಸಾಲಗ್ರಾಮ ಪೂಜೆಯನ್ನು ನೆರವೇರಿಸ್ತಾ ಇದ್ದೀವಿ. ಅವರು ಅವರ ಮನೆಗೆ ಇದು ಹೋಗಿ ಅಲ್ಲಿ ಅರವಿಂದನ ಮನೆಯಲ್ಲಿ ಈ ಅನುಗ್ರಹವನ್ನು ಮಾಡ್ತಾರೆ ಸ್ವಾಮಿ ಲಕ್ಷ್ಮೀನಾರಾಯಣ. ಆ ಲಕ್ಷ್ಮೀನಾರಾಯಣ ಸಾಲಗ್ರಾಮದ ಸ್ವರೂಪವನ್ನು ತಾವೆಲ್ಲರೂ ನೋಡಲಿ ಅನ್ನೋದಕ್ಕೋಸ್ಕರ ನಾನು ಈ ಒಂದು ಚಿಕ್ಕ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದು ನೋಡಿ, ಲಕ್ಷ್ಮೀನಾರಾಯಣ ಇಬ್ಬರೂ ಕೂಡ ಅಭಿನ್ನವಾಗಿ ಅಂದರೆ ಒಂದೇ ಜಾಗದಲ್ಲಿದ್ದಾರೆ. ಲಕ್ಷ್ಮಿಯನ್ನು ಅನಪಾಜಿನಿ ಅಂತ ಕರೆದಿದ್ದಾರೆ, ಅಂದರೆ ನಾರಾಯಣನನ್ನು ಬಿಟ್ಟು ಯಾವತ್ತೂ ಇರುವುದಿಲ್ಲ. ಹಾಗಾಗಿ ಈ ಲಕ್ಷ್ಮೀನಾರಾಯಣ ಸಾಲಗ್ರಾಮದ ವಿಶೇಷ ಏನಪ್ಪ ಅಂದರೆ ಲಕ್ಷ್ಮೀದೇವಿಯ ಜೊತೆಯಲ್ಲಿಯೇ ಇರುವಂಥದ್ದು. ಈ ಲಕ್ಷ್ಮೀನಾರಾಯಣ ಜೊತೆಯಲ್ಲಿ ಹಿಂಭಾಗವನ್ನು ಕೂಡ ತಾವು ಗಮನಿಸ್ಬೋದು. ಇದು ಹಿಂಭಾಗದ ಇಲ್ಲಿ ಕೂಡ ಸುದರ್ಶನ ಚಕ್ರದ ಪೂರ್ಣ ಸ್ವರೂಪವನ್ನು ನೀವು ನೋಡ್ಬೋದು. ಸೊ ಸುದರ್ಶನ ಮತ್ತು ಲಕ್ಷ್ಮೀನಾರಾಯಣರ ಸ್ವರೂಪವಾಗಿ ಜೊತೆಯಲ್ಲೇ ಇರೋದನ್ನು ನೀವು ನೋಡಬಹುದು. ಇಂತಹ ಒಂದು ಅಪರೂಪದ ಸಾಲಗ್ರಾಮಗಳು ಇತ್ತೀಚೆಗೆ ಸಿಗೋದು ಕಷ್ಟ. ಈ ಅಪರೂಪದ ಸಾಲಗ್ರಾಮವನ್ನು ಅವರು ತಂದರು.
ಇಲ್ಲಿ ನಾವು ನೋಡೋದಲ್ಲ, ನಮ್ಮ ಮಿತ್ರರೆಲ್ಲರೂ ನೋಡಲಿ, ಎಲ್ಲರಿಗೂ ಆ ಲಕ್ಷ್ಮೀನಾರಾಯಣ ಸ್ವಾಮಿಯ ಅನುಗ್ರಹ ಆಗಲಿ ಅನ್ನೋದಕ್ಕೋಸ್ಕರ ಈ ಒಂದು ಚಿಕ್ಕ ವಿಡಿಯೋವನ್ನು ಮಾಡಿ ಅದರ ಮೂಲಕ ಲಕ್ಷ್ಮೀನಾರಾಯಣ ಸಾಲಗ್ರಾಮದ ದರ್ಶನವನ್ನು ನಿಮ್ಮೆಲ್ಲರಿಗೂ ಮಾಡಿಸುವಂತಹ ಪ್ರಯತ್ನ. ಶ್ರೀ ರಾಮಾನುಜಾಚಾರ್ಯರ ಕೃಪೆ ಇರಲಿ, ಅವರ ಕೃಪೆಯೇ ಪ್ರಧಾನವಾದದ್ದು. ಶ್ರೀಮತೇ ರಾಮಾನುಜಾಯ ನಮಃ.